ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Trakstar five three one ಅನ್ನೋ ಒಂದು ಶೋರೂಮ್ ಕಂಡೀಷನ್ ಹೊಂದಿರತಕ್ಕಂಥ ಗಾಡಿ ಸೆಕೆಂಡ್ ಹ್ಯಾಂಡ್ ಬೆಲೆಗೆ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಹಾಗೆ ಡೈಲಿ ಇದೇ ರೀತಿ ವಿಡಿಯೋಗಳು ನೋಡಬೇಕಂದ್ರೆ Krushi Pragati YouTube channel subscribe ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಥರನೂ ಮಾರಾಟಕ್ಕಿದ್ರೆ ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ರು, ಆ ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಇದೇ ರೀತಿ ರೈತರಿಗೆ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ದೇ ಈ ಒಂದು tractor ಬಗ್ಗೆ ಮಾಹಿತಿ ಬಂದ್ಬಿಡ್ತೀನಿ. tractor ಬಂದು ಆಗಲೇ ಹೇಳಿದಾಗೆ Trakstar five three one ಅಂತ ಹೇಳಿ ಸ್ನೇಹಿತರೆ, ಮೂವತ್ತು ಎಚ್ ಪಿ ಹಾರ್ಸ್ ಪವರ್ ಹೊಂದಿರತಕ್ಕಂಥ ಒಂದು ಗಾಡಿ. ಮಾಡಲ್ ಬಂದು ಎರಡು ಸಾವಿರದ ಇಪ್ಪತ್ತ್ಮೂರರ ಮಾಡಲ್ ಸ್ನೇಹಿತರೆ, two thousand twenty three model ಹೊಂದಿರತಕ್ಕಂಥದ್ದು. Single owner, first ಪೇಟೆ ಆಗಿರ್ತಾರೆ, ತೊಗೊಳ್ಳೋರು ಸೆಕೆಂಡ್ ಆಗ್ತಾರೆ ಸ್ನೇಹಿತರೆ. ಒಂದು ಗಾಡಿಗೆ ಕೇವಲ ಒಂದೂವರೆ ವರ್ಷದ ಗಾಡಿ ಅಂತ ಓನರ್ ಹೇಳ್ತಾರೆ ಸ್ನೇಹಿತರೆ ಒಂದು ಗಾಡಿಗೆ. ಇನ್ನು ಈ ಒಂದು tractor ನ ಒಂದು ಬಂದು ಸ್ನೇಹಿತರೆ ಪವರ್ ಸ್ಟೇರಿಂಗ್ ಇದೆ ಸ್ನೇಹಿತರೆ. Power steering, oil brake, oil clutch ಹೊಂದಿರತಕ್ಕಂಥ ಒಂದು ಗಾಡಿ. ಓನ್ಲಿ ಇಂಜನ್ ಮಾತ್ರ ಸೇಲಿಗಿಟ್ಟಿದ್ರೆ, ಯಾವುದೇ ಅಟ್ಯಾಚ್ಮೆಂಟ್ಗಳು ಇರೋದಿಲ್ಲ. ಓನ್ಲಿ ಇಂಜನ್ ಮಾತ್ರ ಸೇಲಿಗಿರ್ತಕ್ಕಂಥ ಈ ಒಂದು ಗಾಡಿ ನೋಡೋಕೆ ಮಾತ್ರ ಶೋರೂಮ್ ಕಂಡೀಷನ್ ವೆಹಿಕಲ್ ಅಂತಲೇ ಹೇಳ್ಬೋದು. ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಆಗಿದೆ, ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರ್ತಕ್ಕಂಥದ್ದು. ಸಿ ಸಿ ಕಂಡೀಷನ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇನ್ನು ಟೈರ್ ಕಂಡೀಷನ್ ಎಲ್ಲ ನೈಂಟಿ ಪರ್ಸೆಂಟ್ವರೆಗೂ ಟೈರ್ ಕಂಡೀಷನ್ ಇದೆ ಸ್ನೇಹಿತರೆ. ಒಂದು ಗಾಡಿಗೆ ನೈಂಟಿ ಪರ್ಸೆಂಟ್ವರೆಗೂ ಟೈರ್ ಕಂಡೀಷನ್ ಇರ್ತಕ್ಕಂಥ ಈ ಒಂದು ಗಾಡಿ. ಇನ್ನು ಈ ಒಂದು tractor ನ ಒಂದು ಬಂದು ಸ್ನೇಹಿತರೆ ಓನ್ಲಿ ಇಂಜನ್ ಮಾತ್ರ ಸೇಲಿಗಿರ್ತಕ್ಕಂಥದ್ದು. ಗಾಡಿ ಲೊಕೇಶನ್ ಒಂದು ಸ್ನೇಹಿತರೆ ತುಮಕೂರು ಜಿಲ್ಲೆಯಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು. ತುಮಕೂರು ಜಿಲ್ಲೆಯಲ್ಲಿ ಸೆಕೆಂಡ್ ಹ್ಯಾಂಡ್ ಶೋರೂಮಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು tractor. ಇನ್ನು ಈ ಒಂದು tractor ನ ಒಂದು ಬೆಲೆ ಬಂದು ಸ್ನೇಹಿತರೆ ಓನರ್ ಪ್ರೈಸ್ ಬಂದು ಮೂರು ತೊಂಬತ್ತೈದು ಹೇಳ್ತಾ ಇದ್ದಾರೆ, ಮೂರು ಲಕ್ಷ ತೊಂಬತ್ತೈದು ಸಾವಿರ ಅಂತ ಹೇಳ್ತಾ ಇದ್ದಾರೆ. ಇನ್ನು ಹೆಚ್ಚು ಕಡಿಮೆ ಕೂಡ ಆಗ್ಬೋದು, ಇದೇನು ಫೈನಲ್ ಆಗಲ್ಲ, ಹೆಚ್ಚು ಕಡಿಮೆ ಮಾಡಿಬಿಟ್ಟೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಯಾರಿಗೆ ಇಷ್ಟ ಆಗುತ್ತೋ ಅಂಥವ್ರು ಲೊಕೇಶನ್ಗೆ ಹೋಗಿ ಗಾಡಿ ಕಂಡೀಷನ್ ನೋಡಿಕೊಂಡು ನಿಮ್ಮ ಟ್ರ್ಯಾಕ್ ನಿಮ್ಮ ಬೆಲೆನ ನೀವು ಕೂಡ ಕೇಳ್ಕೊಂಡು tractor ನ ಖರೀದಿ ಮಾಡಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ ಅಂತ ಹೇಳ್ತಾ ಈ ಒಂದು ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡೋದ್ ಮೂಲಕ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಅಥವಾ ನಿಮ್ಮ ಊರಲ್ಲಿ ಯಾರಿಗಾರು ಅವಶ್ಯಕತೆ ಇದ್ದರೆ ಅಂಥವರಿಗೆ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆ tractor, ಟ್ರಾಲಿಗಳು, ರಾಶಿ ಮಿಷನ್ಗಳ ಜೊತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank for watching, bye.